ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ನೆಲಮಂಗಲದಲ್ಲಿ ನಡೆದಂತಹ ವಿಚಾರ ಇದೆಯಲ್ಲ, ನಡೆದಂತಹ ಅಪಘಾತ ಇದೆಯಲ್ಲ, ಪ್ರತಿಯೊಬ್ಬರೂ ಸಹ ಜಾಗೃತರಾಗಬೇಕು, ಹಾಗೆ ಮಾನವೀಯತೆಯಿಂದ ಬದುಕಬೇಕು ಅನ್ನುವಂತಹ ಒಂದು ಸಂದೇಶ ಆ ಒಂದು ಅಪಘಾತದಲ್ಲಿ ನಮಗೆ ಅನಿಸುತ್ತೆ. ಮನುಷ್ಯ ಮನುಷ್ಯರೇ ದ್ವೇಷ ಮಾಡಿಕೊಂಡು, ಅಸೂಹೆ ಮಾಡಿಕೊಂಡು, ಒಂದು ರೀತಿಯಾಗಿ ಮಾನವೀಯತೆನೇ ಕಳೆದುಕೊಂಡು ನಾವು ಈ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅಂತಹ ಒಬ್ಬ ಕೋಟ್ಯಾಧೀಶ, 300 ಜನಕ್ಕೆ ಕೆಲಸವನ್ನ ಕೊಡ್ತಿರುವಂತಹ ಒಬ್ಬ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ ಹಾಗೂ ತುಂಬಾ ಒಳ್ಳೆಯವರು ಅನ್ನುವಂತಹ ಹೆಸರನ್ನ ಪಡೆದುಕೊಂಡಂತಹ ವ್ಯಕ್ತಿ, ಆ ಒಂದು ಕುಟುಂಬನೇ ಆ ಒಂದು ಇನ್ಸಿಡೆಂಟಲ್ಲಿ, ಆ ಒಂದು ಅಪಘಾತದಲ್ಲಿ ಈಡಾಯಿತು ಅಂದ್ರೆ ಯೋಚನೆ ಮಾಡಿ. ದಯವಿಟ್ಟು ನಮ್ಮ ಪ್ರಾಣ ಯಾವಾಗ ಹೋಗುತ್ತೆ, ಯಾವ ಕ್ಷಣದಲ್ಲಿ ಹೋಗುತ್ತೆ, ಯಾವ ಸಂದರ್ಭದಲ್ಲಿ ಹೋಗುತ್ತೆ, ಹೇಗೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಖಂಡಿತವಾಗ್ಲೂ ಗೊತ್ತಾಗಲ್ಲ. ದಯವಿಟ್ಟು ಇರೋವರೆಗೂ ಸಹ ನಾವೆಲ್ಲರೂ ಸಹ ಒಂದು ವಿಶ್ವಾಸದಿಂದ, ನಂಬಿಕೆಯಿಂದ, ಪ್ರಾಮಾಣಿಕ ಅನ್ನೋ ಥರ ಒಂದು ಕುಟುಂಬ ರೀತಿಯಾಗಿ ಬದುಕೋಣ ಅಂತ ಬದುಕಲೇಬೇಕಾಗಿದೆ. ಇಂತಹ ಸಂದರ್ಭಗಳಲ್ಲಿ ನಾವು ಯಾವುದೇ ರೀತಿಯಾಗಿ ಸುರಕ್ಷಿತವಾಗಿದ್ರೂ ಸಹ ಸಾವು ಅನ್ನೋದು ಹೇಗ್ ಬೇಕಾದ್ರೂ ಬರಬಹುದು, ಹೆಂಗ್ ಬೇಕಾದ್ರೂ ಬರಬಹುದು ಅನ್ನುವಂತಹ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದಕ್ಕೇನೆ ಹೇಳ್ತಾ ಇದ್ದೀವಿ, ದಯವಿಟ್ಟು ನಾವು ನಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೂ ಸಹ, ಇನ್ನೊಬ್ರಿಗೆ ನಾವು ಸಹಾಯ ಮಾಡಕ್ ಆಗ್ಲಿಲ್ಲ ಅಂದ್ರೂ ಸಹ ನಾವು ನಾವಾಗೇ ಬದುಕೋಣ, ಅವ್ರು ಅವರಾಗೆ ಬದುಕ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗಿನ ಪರಿಸ್ಥಿತಿಗಳಲ್ಲಿ ನಾವೆಷ್ಟೇ ಸರಿಯಾಗಿ ಓಡ್ತಾ ಇದ್ರು, ಓಡಿಸ್ತಾ ಇದ್ರು ಸಹ ಮುಂದೆ ಬರುವಂತಹ ಅವ್ರು ಹೇಗಿರ್ತಾರ ಅನ್ನೋದು ಗೊತ್ತಾಗಲ್ಲ. ಸೊ ದಯವಿಟ್ಟು ರಸ್ತೆಗಳಲ್ಲಿ ಇರಬೇಕಾದಂತಹ ಮಾರ್ಗಸೂಚಿಗಳನ್ನ ದಯವಿಟ್ಟು ಪೊಲೀಸ್ ಅಧಿಕಾರಿಗಳು ದಯವಿಟ್ಟು ಮಾಡಿ ಅಂತ ನಾವು ಕೇಳ್ಕೊತೀವಿ. CC ಕ್ಯಾಮ್ರಾಗಳು ಫಿಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೂ ರಸ್ತೆಗಳಿಗೆ ಬೇಕಾದಂತಹ ಮಾರ್ಗಸೂಚಿಗಳು ಹಾಗೂ ಕ್ಯಾಮ್ರಾಗಳು ಬೇಕಾದಂಥ ವ್ಯವಸ್ಥೆಗಳನ್ನು ದಯವಿಟ್ಟು ಜಾಗೃತರಾಗಿ ಮಾಡಿ ಅಂತ ಹೇಳ್ತೀನಿ. ಹಾಗೂ ಹೈವೇ ರೋಡ್ಗಳಲ್ಲಿ ಸಂಬಂಧಪಟ್ಟಂತಹ ಸುರಕ್ಷತೆಗಳನ್ನು ನೀವು ಖಂಡಿತವಾಗ್ಲೂ ಮಾಡಬೇಕಾಗಿದೆ. ಇಂತಹ ಒಂದು ಇನ್ಸಿಡೆಂಟ್ ನಡೀತಾ ಇರಬೇಕಾದ್ರೆ ಆ ಒಂದು ಕುಟುಂಬವನ್ನು ಉಳಿಸ್ಲಿಕ್ಕಾಗಿಲ್ಲ ಅಂತ ಈ ವ್ಯವಸ್ಥೆ ಹಾಗಾಗಿದೆ. ಅಲ್ಲಿ ಯಾರೋ ಒಬ್ಬ ಕಮೆಂಟ್ ಮಾಡಿದ್ರು, ಆ ಒಂದು ಬಿದ್ದಂತಹ ಕ್ಷಣದಲ್ಲಿ ಬೇಕಾಗಿದ್ದಂತಹ ಸೌಲಭ್ಯ, ಆಂಬ್ಯುಲೆನ್ಸ್ ಇದ್ದಿದ್ರೆ ಆ ಕುಟುಂಬ ಉಳಿಸ್ಬೋದಾಗಿತ್ತು ಅಂತ ಒಬ್ಬ ಪ್ರತ್ಯಕ್ಷದರ್ಶಿ ಹೇಳ್ತಾ ಇದ್ದ. ಆದ್ರೆ ಇಲ್ಲಿ ಹೊಣೆಗಾರಿಕೆ ಯಾರು ಅನ್ನೋದ್ರ ಬಗ್ಗೆ ಗೊತ್ತಾಗ್ತಿಲ್ಲ. ದಯವಿಟ್ಟು ಜನರೇ, ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಈಗಿನ ವ್ಯವಸ್ಥೆಗಳು, ಈಗಿನ ಈ ಒಂದು ಕಾಲಘಟ್ಟದಲ್ಲಿ ನಮ್ಮ ಸಾವು ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಅರಿವಿಲ್ಲ ಹಾಗೂ ಗೊತ್ತು ಆಗಲ್ಲ. ಹುಟ್ಟೇಗು ಸಾವೇಗು ಅನ್ನೋದ್ರ ಬಗ್ಗೆ ನಮಗೆ ಅರಿವೇ ಆಗಲ್ಲ. ನಾವೆಲ್ಲಿ ಹುಟ್ತೀವಿ, ಹೇಗೆ ಸಾಯ್ತೀವಿ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ದಯವಿಟ್ಟು ನಾವು ಇರೋವರೆಗೂ ಸಹ ಒಳ್ಳೆ ಕೆಲಸಗಳನ್ನ ಮಾಡೋಣ. ಹಾಗೂ ಇನ್ನೊಬ್ಬರಿಗೆ ನಾವು ಒಳ್ಳೇದು ಬಯಸಕ್ಕಾಗ್ಲಿಲ್ಲ, ಇನ್ನೊಂದೊಬ್ಬರಿಗೆ ಒಳ್ಳೇದು ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ದಯವಿಟ್ಟು ನೀವು ನೀವಾಗೇ ಬದುಕಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.